ತಂದೆ ತಾಯಿಯಲ್ಲಿ
ಅದರಲ್ಲೂ ಸಂಜನಾಬಾಯಿ ಹಾಗೂ ನಿರ್ಮಲಾ ಪ್ರಥಮ ರ್ಯಾಂಕ್ ಹಾಗೂ ದ್ವಿತೀಯ ರ್ಯಾಂಕ್ ಐದುನೂರ ತೊಂಬತ್ತೇಳು ಆರ್ನೂರಕ್ಕೆ, ನಿರ್ಮಲಾ ಐದುನೂರ ತೊಂಬತ್ತಾರು ಆರ್ನೂರಕ್ಕೆ. ಇವರಿಬ್ಬರು ಮಹಿಳೆಯರು ಸಹಿತ ಹಳ್ಳಿಯ ಒಬ್ಬ ವಿದ್ಯಾರ್ಥಿನಿಯರಾಗಿರೋದ್ರಿಂದ ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರಾದ Zameer Ahmed ಸಾಹೇಬ್ ಇವರು ಇವರನ್ನ ಹೃತ್ಪೂರ್ವಕವಾಗಿ ಸನ್ಮಾನಿಸ್ತಾ ಇದ್ದಾರೆ. ಅದರ ಜೊತೆಗೆ ಕಾಣಿಕೆಯನ್ನು ಕೊಡ್ತಿದ್ದಾರೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ.
ಏ ಗಾಡಿ ತಡಪ್ಪ, ಗಾಡಿ
ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಈ ಇಬ್ಬರು ಮಹಿಳೆಯರಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಕಾಣಿಕೆಯನ್ನು ಕೊಡ್ತಿದ್ದಾರೆ ವಿದ್ಯಾಭ್ಯಾಸಕ್ಕಾಗಿ. Zameer Ahmed ಸಾಹೇಬ್ ಅವರು.
ಚೆಕ್ ಕೊಡಪ್ಪ. ಇಲ್ಲಿ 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 ಇವ್ರಿಗೆ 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 ಒಬ್ಳು ಪಾಪ ಇವಳು ಬೈ ಸಂಜನಾ ಬೈ ಅಂತ ಇವ್ರ ತಂದೆ ಪಾಪ ಲಾರಿ ಡ್ರೈವರ್ ಇವ್ರು. ಹಾ, ಆಮೇಲೆ ಇನ್ನೊಬ್ಳು ಇವಳ ಮಗಳು, ಇವಳು ಪಾಪ ಗಂಡ ಬಿಟ್ಟು ಹೋಗ್ಬಿಟ್ಟಾರೆ ಪಾಪ. ಈ ತಾಯಿನ ಹಿಂಗೆ ಮನೆ ಕೆಲಸ ಮಾಡ್ತಾರೆ. ಅವ್ರಿಗೆ ಐದು ಲಕ್ಷ ರೂಪಾಯಿ ನನ್ನ ಕಡೆಯಿಂದ ಕೊಡ್ತೀನಿ. ಇನ್ನೊಂದು ಚೆಕ್ ಕೊಡು, ಕೊಡಪ್ಪ, ನೀನು ಅಲ್ಲಿ ಕೊಡು.
ಸ್ವಲ್ಪ ಜಾರಿ ಬಿಡಿ ಸರ್, ಒಂದು ನಿಮಿಷ ಸರ್.
ಅದ್ರಲ್ಲಿ ನಮ್ಗೆ ವ್ಯತ್ಯಾಸ ಐತೆ, ನಮ್ಗೆ ಏನಾದ್ರು ಮಾಡಿ ಅಂತ ಐವತ್ತು ಸಾವಿರ ಅಂತ ಐತೆ. ಪಾಪ ಇವ್ರು ಬೇಜಾರಾಗ್ಬಾರ್ದಂತ ಇವ್ರಿಗೆ ಒಂದೊಂದು ಲಕ್ಷ ಕೊಡ್ತಾ ಇದ್ದಾರೆ. ಆಮೇಲೆ ಎಸ್ ಎಲ್ ಸಿಯಲ್ಲಿ ಆರು ಜನ ಟಾಪರ್ ಬಂದವರಣ್ಣ, ನೈಂಟಿ ನೈನ್ ಪಾಯಿಂಟ್ ಸೆವೆನ್. ಅವ್ರಿಗೆಲ್ಲರೂ ಹದಿಮೂರನೇ ತಾರೀಕು ಕಾರ್ಯಕ್ರಮ ಎಲ್ಲರೂ ನನ್ನ ಕಡೆಯಿಂದ ಟೂರ್ ನಮ್ಮ ಜಿಲ್ಲೆ ಅವ್ರಿಗೆಲ್ಲರೂ. ಆಯ್ತು ನಮ್ಮ ಮಕ್ಕಳೇ, ಚೆನ್ನಾಗಿ ಓದ್ಬೇಕು, ಬರ್ತೀವಿ ಇರೋಣ.
ಸರ್ ಒಂದು ಪೋಸ್.
ಪಾಪ
ಫೋಟೋ ಫೋಟೋ ಬರಲ್ಲ ಅದು, ಅಡ್ಡ ಕಂಬ ಇದೆ, ಏನು ಮಾಡೋಕ್ಕಾಗಲ್ಲ.
ಒಳ್ಳೇದಾಗ್ಲಿ ಅಮ್ಮ. ಏ ಏ ಮಗಳೇ, ಅಲ್ಲಿವರೆಗೂ ಡ್ರಾಪ್ ಕೊಡ್ತೀಯ ನನಗೆ? ಬಾ ಕೂತ್ಕೋ. ಅಣ್ಣ ನೀನು ಓಡಿಸ ಬಾ, ಅಲ್ಲಿವರೆಗೂ ಡ್ರಾಪ್ ಕೊಡು. ಏ ಮಗಳು, ನಿಮ್ಮ ತಂದೆಯಲ್ಲಿ ತಾಯಿ ಎಲ್ಲಮ್ಮ?
ಸರ್, ನೀವೇ ತಗೊಳ್ಳಿ ಸರ್, ಎಂ ಪಿ ಸಾಹೇಬ್ರದ್ದು.
ಇಲ್ಲ
ಇರ್ಲಿ ಬರ್ರಿ ಸರ್.
ಅಮ್ಮ, ನಾನು ಬೆಂಗಳೂರು ಕರ್ಕೊಂಡು ಹೋಗ್ಬಿಡ್ತೀನಿ ಬಗ್ಲಿಗೆ, ನಾನೇ ಇಟ್ಕೊಂತೀನಿ.
ಸರ್ ಬನ್ನಿ, ಸೈಡ್ ಬನ್ನಿ ಸರ್, ಸೈಡ್ ಬನ್ನಿ, ಸೈಡ್ ಬನ್ನಿ.
ಬಾರಪ್ಪ.
ಏ ಒಂದ್ ನಿಮಿಷ, ಒಂದ್ ನಿಮಿಷ.
ನಿನ್ ತಾಯಿಗೆ ಓಡ್ಸಕ್ ಬರಲ್ಲಮ್ಮ? ಹಾ, ಗಾಡಿಗೆ ಓಡ್ಸಕ್ ಬರಲ್ಲ, ಮತ್ತೆ ಏನ್ ಮಾಡ್ತೀಯ? ನೀನ್ ಕಲಿಬೇಕು. ಬಾ, ಹೆಸರು ಮಾಡ್ಕೊಂಡು ಹಾ, ಯಾರನ್ನ ಬಂದು ಡ್ರಾಪ್ ಮಾಡ್. ಅಮ್ಮ, ಈಗ ಇದು ಗಾಡಿ ಯಾರ ಮುಖ, ಯಾರನ್ನ ಓಡಿಸೋರು ಯಾರಿದ್ದಾರೆ? ಹಾ, ಓಡಿಸ್ತಾನೆ, ಎಲ್ಲಿದ್ದಾನೆ? ಆಯ್ತು, ಸ್ಟಾರ್ಟ್ ಹಾಕು, ಸ್ಟಾರ್ಟ್ ಹಾಕು. ತಂದೆ ತಾಯಿಯಲ್ಲಿ
ಬೇರೆ
ಹಾ
ಅದರಲ್ಲೂ ಸಂಜನಾಬಾಯಿ ಹಾಗೂ ನಿರ್ಮಲಾ ಪ್ರಥಮ ರ್ಯಾಂಕ್ ಹಾಗೂ ದ್ವಿತೀಯ ರ್ಯಾಂಕ್ ಐನೂರ ತೊಂಬತ್ತೇಳು ಆರ್ನೂರಕ್ಕೆ, ನಿರ್ಮಲಾ ಐನೂರ ತೊಂಬತ್ತಾರು ಆರ್ನೂರಕ್ಕೆ. ಇವರಿಬ್ಬರು ಮಹಿಳೆಯರು ಸಹಿತ ಹಳ್ಳಿಯ ಒಬ್ಬ ವಿದ್ಯಾರ್ಥಿನಿಯರಾಗಿರೋದ್ರಿಂದ ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರಾದ Zameer Ahmed ಸಾಹೇಬ್ ಇವರು ಇವರನ್ನ ಹೃತ್ಪೂರ್ವಕವಾಗಿ ಸನ್ಮಾನಿಸ್ತಾ ಇದ್ದಾರೆ. ಅದರ ಜೊತೆಗೆ ಕಾಣಿಕೆಯನ್ನು ಕೊಡ್ತಿದ್ದಾರೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ.
ಏ ಗಾಡಿ ಕೊಡಪ್ಪ ಗಾಡಿ.
ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಈ ಇಬ್ಬರು ಮಹಿಳೆಯರಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಕಾಣಿಕೆಯನ್ನು ಕೊಡ್ತಿದ್ದಾರೆ ವಿದ್ಯಾಭ್ಯಾಸಕ್ಕಾಗಿ Zameer Ahmed ಸಾಹೇಬ್ ಅವರು.
ಚೆಕ್ ಕೊಡಪ್ಪ. ನೀನು ಇಲ್ಲಿ ಇಲ್ಲಿ ಇವ್ರಿಗೆ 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 ಒಬ್ಳು ಪಾಪ ಇವಳು ಎಂತ ಬೈ ಸಂಜನಾ ಬೈ ಅಂತ ಇವ್ರ ತಂದೆ ಪಾಪ ಲಾರಿ ಡ್ರೈವರ್ ಇವರು. ಹಾ, ಆಮೇಲೆ ಇನ್ನೊಬ್ಳು ಇವಳು ಮಗಳು, ಇವಳು ಪಾಪ ಗಂಡ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಪಾಪ. ಇವ್ರ ತಾಯಿನೇ ಮನೆ ಕೆಲಸ ಮಾಡ್ತಾರೆ. ಅವ್ರಿಗೆ ಐದು ಲಕ್ಷ ರೂಪಾಯಿ ನನ್ನ ಕಡೆಯಿಂದ ಕೊಡ್ಬೇಕು. ಕೊಡ್ಬಾ ನೀನು ಅಲ್ಲಿ ಕೊಡು.
ಸ್ವಲ್ಪ ಜಾರಿ ಬಿಡಿ ಸರ್, ಒಂದು ನಿಮಿಷ ಸರ್.
ಫೋನ್ ಮಾಡಿ ಅದ್ರಲ್ಲಿ ನಮ್ಗೆ ವ್ಯತ್ಯಾಸ ಐತೆ, ನಮ್ಗೆ ಏನಾರು ಮಾಡಿ ಅಂತ ಐವತ್ತು ಸಾವಿರ ಅಂತ ಐತೆ. ಪಾಪ ಇವ್ರು ಬೇಜಾರಾಗ್ಬಾರ್ದು ಅಂತ ಇವ್ರಿಗೆ ಒಂದೊಂದು ಲಕ್ಷ ಕೊಡ್ತಾರೆ. ಆಮೇಲೆ ಎಸ್ ಎಲ್ ಸಿಯಲ್ಲಿ ಆರು ಜನ ಟಾಪರ್ ಬಂದವರಮ್ಮ, ನೈಂಟಿ ನೈನ್ ಪಾಯಿಂಟ್ ಸೆವೆನ್. ಅವ್ರಿಗೆಲ್ಲರೂ ಹದಿಮೂರನೇ ತಾರೀಕು ಕಾರ್ಯಕ್ರಮ ಎಲ್ಲರೂ ನನ್ನ ಕಡೆಯಿಂದ ಟೂರ್ ನಮ್ಮ ಜಿಲ್ಲೆ ಅವ್ರಿಗೆಲ್ಲರೂ. ಆಯ್ತು ನಮ್ಮ ಮಕ್ಕಳೇ, ಚೆನ್ನಾಗಿ ಓದ್ಬೇಕು, ಬರ್ತೀನಿ.
ಸರ್, ಒಂದು ಪೋಸ್.
Photo photo.
ಬರಲ್ಲ ಅದು, ಅಡ್ಡ ಕಂಬ ಇದೆ, ಏನು ಮಾಡೋಕ್ಕಾಗಲ್ಲ.
ಒಳ್ಳೇದಾಗಲಿ ಅಮ್ಮ. ಏ ಏ ಮಗಳೇ, ಅಲ್ಲಿವರೆಗೂ ಡ್ರಾಪ್ ಕೊಡ್ತೀನಿ ನನಗೆ, ಬಾ ಕೂತ್ಕೋ. ಅಣ್ಣ ನೀನು ಓಡಿಸೋಣ ಬಾ, ಅಲ್ಲಿವರೆಗೂ ಡ್ರಾಪ್ ಕೊಡು. ಏ ಯಾರ್ ಮಗಳು ನಿಮ್ಮ ತಂದೆಯಲ್ಲಿ ತಾಯಿ ಎಲ್ಲಮ್ಮ?
ತುಕಾರಾಮ್ ಸರ್, ನೀವೇ ತಗೊಳ್ಳಿ ಸರ್, ಎಂ ಪಿ ಸಾಹೇಬ್ರದ್ದು.
ಇಲ್ಲ ಇಲ್ಲ ಅಮ್ಮ, ನಾನು ಬೆಂಗಳೂರು ಕರ್ಕೊಂಡು ಹೋಗ್ಬಿಡ್ತೀನಿ ಬಾಗ್ಲಿಗೆ, ನಾನೇ ಇಟ್ಕೊಂತೀನಿ.
ಇರ್ಲಿ, ಬರ್ರಿ ಸರ್, ಕೂತ್ಕೊಳ್ಳಿ. ಸರ್ ಬನ್ನಿ, ಸೈಡ್ ಬನ್ನಿ ಸರ್, ಸೈಡ್ ಬನ್ನಿ, ಸೈಡ್ ಬನ್ನಿ. ಏ ಒಂದ್ ನಿಮಿಷ, ಒಂದ್ ನಿಮಿಷ.
ನಿನ್ ತಾಯಿಗೆ ಓಡ್ಸಕ್ ಬರಲ್ಲಮ್ಮ? ಹಾ, ಗಾಡಿಗೆ ಓಡ್ಸಕ್ ಬರಲ್ಲ, ಮತ್ತೆ ಏನ್ ಮಾಡ್ತೀಯ? ನೀನ್ ಕಲಿಬೇಕು, ರೇಷನ್ ಮಾಡ್ಕೊಂಡು ಹಾ, ಯಾರನ್ನ ಬಂದು ಡ್ರಾಪ್ ಮಾಡ್. ಅಮ್ಮ, ಈಗ ಇದು ಗಾಡಿ ಯಾರ ಮುಖ, ಯಾರನ್ನ ಓಡಿಸೋರು ಯಾರಿದ್ದಾರೆ? ಹಾ, ಓಡಿಸ್ತಾನೆ, ಎಲ್ಲಿದ್ದಾನೆ? ಆಯ್ತು, ಸ್ಟಾರ್ಟ್ ಹಾಕು, ಸ್ಟಾರ್ಟ್ ಹಾಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.